Good morning ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂಥೇಳಿ ಭಾವಿಸ್ತೀನಿ ರೀ. ಇವತ್ತಿನ ಬ್ಲಾಗ್ ನಾನು ಈಗ ಸ್ಟಾರ್ಟ್ ಮಾಡೀನಿ ರೀ. ಈಗ ಎಲ್ಲ ಕೆಲಸ ಮುಗೀತು ರೀ, ಮನೆ ಕೆಲಸ ಎಲ್ಲ ಮುಗೀತು, ಬಟ್ಟೆ ಬಾಂಡೆ ಎಲ್ಲ ಮುಗೀತು. ಲಾಸ್ಟಿಗೆ ಸ್ನಾನ ಮಾಡ್ಕೊಂಬಂದೆ ರೀ. ಆಲ್ಮೋಸ್ಟ್ ನಾನು ಹಿಂಗೆ ಮಾಡಲ್ಲ, ಜಲ್ದಿನೇ ಮಾಡ್ತೀವಿ ಮುಂಜಾನೆ ಜಳಕ. ಆದ್ರೆ ಸ್ವಲ್ಪ ಕೆಲಸ ಜಾಸ್ತಿ ಇದ್ದಿರೋದ್ರಿಂದ ಇವತ್ತು ಮೊದಲ ಸ್ನಾನ ಅದು ಮುಗಿಸ್ಕೊಂಬಂದೆ ರೀ. ತಲೆ ಎಲ್ಲ ತೊಳ್ಕೊಂಬಂದೆ ರೀ ನಾನು. ಸ್ವಲ್ಪ ನಿನ್ನೆ ರಾತ್ರಿ ಎಣ್ಣೆ ಹಚ್ಚಿದ್ದೆ ತಲೆಗೆ. ನಾನು ತಿಂಗ್ಳಿಗೆ ಒಂದು ಸಲ ಎಣ್ಣೆ ಹಚ್ತೀನಿ ರೀ, ಎಣ್ಣೆನೇ ಹಚ್ಚೋದಿಲ್ಲ, ಬೈತಾರೆ ನಂಗೆ ಎಲ್ಲರೂ. ತಿಂಗ್ಳಿಗೆ ಒಂದು ಸಲ ಅದು ಹಿಂಗೆ ಎಣ್ಣೆ ಹಚ್ತೀನಿ ರೀ. ಹಾಗಾಗಿ ಎರಡು ಶಾಂಪು ಹಾಕಿ ನೀಟಾಗಿ ತಲೆ ತೊಳ್ಕೊಂಡು ಬಂದೆ ರೀ. ಯಾಕಂದ್ರೆ ಎಣ್ಣೆ ಹಚ್ಚಿದ ಮರುದಿನ ನೀಟಾಗೆ ಆಗೋದೇ ಇಲ್ಲ ರೀ ಹೇರ್ಸ್ ಎಲ್ಲ. ಏನಾಗ್ತಾವಂದ್ರೆ ಇನ್ನೂ ಆಯ್ಲಿ ಆಯ್ಲಿ ಇರ್ತಾವೆ. ಹಾಗಾಗಿ ಎರಡು ಶಾಂಪು ಹಾಕಿ ತೊಳ್ಕೊಂಡೆ ಅಂದ್ರೆ ಸ್ವಲ್ಪ ಆಯಿಲ ಹೋಗ್ತೈತ್ರಿ. ಹಾಗಾಗಿ ಎರಡು ಶಾಂಪು ಹಾಕಿ ತಲೆ ಸ್ನಾನ ಮಾಡಿಕೊಂಡು ಬಂದೆ ನೋಡಿರಿ. ಈಗ ಬಂದ ತಕ್ಷಣ ಗೊತ್ತಲ್ರಿ, ಜಳಕ ಮಾಡಿ ಬಂದ ತಕ್ಷಣ ಕ್ರೀಮ್ ಹಚ್ಕೊಳ್ಳೋದು, ಕಿವೇನ ನಾನು ರಾತ್ರಿ ಬಿಚ್ಚಿಟ್ಟಿರ್ತೀನಿ, ಕಿವೇನ ಹಾಕ್ಕೊಳ್ಳೋದು, ಹೀಗೆಲ್ಲ ಮಾಡ್ತೀನಿ ರೀ. ಇವಾಗ ನಾನು ಕ್ರೀಮ ಹಚ್ಕೊಳಕತ್ತೀನಿ ನೋಡಿರಿ. ನಾನು ಅದೇ ಮೊನ್ನೆ ತೋರ್ಸಿನಲ್ರಿ ನಿಮ್ಗೆ ಸನ್ನಿ ಹರ್ಬಲ್ ಕ್ರೀಮ, ಅದನ್ನೇ ಯೂಸ್ ಮಾಡ್ತೀನಿ. ಅದನ್ನು ಬಿಟ್ಟರೆ ನಾನು ಬೇರೆ ಏನು ಯೂಸ್ ಮಾಡಲ್ಲ, ಅದನ್ನೇ ಯೂಸ್ ಮಾಡ್ತೀನಿ ನೋಡಿರಿ ನಾನು ಕ್ರೀಮ. ಈಗೀಗ ನಾನು ನಾರ್ಮಲ್ ಕ್ಯಾಮ್ರಾದಾಗ ವಿಡಿಯೋ ಮಾಡಾಕತ್ತೀನಿ ರೀ. ವಿಡಿಯೋ ಹೆಂಗೆ ಬರಾಕತ್ತಾವ ಹೇಳ್ರಿ. ಮೊದಲಿನೂ ಎಲ್ಲ ಖಾಲಿ ಅದು ಇನ್ಸ್ಟಾಗ್ರಾಮ್ದು ಅಂದ್ರೆ ಫಿಲ್ಟ್ರ್ ಇದ್ದಿದ್ದು ಖಾಲಿ ಅದು. ಈಗ ಎಲ್ಲ ನಾರ್ಮಲ್ ಕ್ಯಾಮ್ರಾದಾಗ ಮಾಡಾಕತ್ತೀನಿ. ಹೆಂಗೆ ಅನ್ಸಕತ್ತಾವ ವಿಡಿಯೋ ಹೇಳ್ರಿ. ನಿಮ್ಗೆ ಇಷ್ಟ ಆಕತ್ತಾವೇನು ಹೇಳ್ರಿ. ಇದು ರಿಯಲ್ ರಿಯಲ್ ರಿಯಲ್, ನಾನು ಹೆಂಗೆ ದಿನ ಹಂಗೆ ತೋರಿಸ್ತೈತಿ, ಇನ್ನೂ ಸ್ವಲ್ಪ ಖರಾಬಾಗೆ ತೋರಿಸ್ತೈತಿ ವಿನಃ ಅಷ್ಟೇನು ಚೆನ್ನಾಗೇನು ತೋರಿಸೋದಿಲ್ಲ ಹಂಗೆ ರೀ. ಈ ಡ್ರೆಸ್ ನಾನು ಭಾಳ ದಿವ್ಸಿನ ಹಿಂದೆ ತೊಗೊಂಡಿದ್ದೆ. ಇಲ್ಲೇ ನಮ್ಮ ಮನೆ ಹತ್ರನೇ ಒಬ್ರು ಮಾರ್ತಾರೆ, ಅವ್ರ ಬಳಿ ತೊಗೊಂಡಿದ್ದೆ. ಡ್ರೆಸ್ ಹೆಂಗೈತಿ ಹೇಳ್ರಿ, ಡ್ರೆಸ್ ಚೆನ್ನಾಗೈತಿ ಇಲ್ಲಿ ಹೇಳ್ರಿ. ಇಂಥವು ಒಂದು ಎರಡು ಎರಡು ಇಂಥವೇ ಸೇಮ್ ತೊಗೊಂಡಿನಿ, ಇನ್ನೊಂದು ಸ್ವಲ್ಪ ಬೇರೆ ಐತಿ, ಅದು ತೊಗೊಂಡಿನಿ ರೀ. ಈಗ ನೋಡಿರಿ ನಾನು ರೆಡಿ ಆದ್ಯಾ. ಈಗ ನಿಮ್ಮ ಜೊತೆ ಮಾತಾಡಬೇಕು. ಅದಕ್ಕಿಂತ ಮುಂಚೆ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡಿ ಬರ್ತೀನಿ ರೀ. ದೇವ್ರಿಗೆ ಬಂದೆ ರೀ. ದೇವ್ರ ಕೋಲಿಗೆ ಬಂದು ಕಿಸಿಂದ್ರ ಸ್ವಲ್ಪ ದೀಪ ಶಾಂತ ಆಗಿತ್ತು, ದೀಪ ಹಚ್ಚಿದೆ. ದೀಪ ಹಚ್ಕಿಸಿಂದ್ರ ನಮಸ್ಕಾರ ಮಾಡಿದೆ ರೀ. ಬೇಡ್ಕೊಳ್ಳೋದಂತ್ರು ಏನು ಬೇಡ್ಕೊಳ್ಳಲ್ಲ, ಓಂ ನಮಃ ಶಿವಾಯ ಅಂತ ಹೇಳ್ಕಿಸಿಂದ್ರ ನಮಸ್ಕಾರ ಮಾಡಿದೆ ನೋಡ್ರಿ. ಮಾಡಿದ ತಕ್ಷಣ ಈಗ ರೂಮಿಗೆ ಬಂದೆ ರೀ. ರೂಮಿಗೆ ಬಂದು ನಿಮ್ಮ ಜೊತೆ ನಾನು ನೇರವಾಗಿ ಮಾತಾಡ್ಬೇಕಂಥೇಳಿ ಮೈಕ್ ಹಾಕೊಳಕತ್ತೀನಿ ರೀ. ಆ ಮೈಕ ಚಾಲು ಮಾಡಾಕತ್ತೀನಿ ರೀ. ಇವು ಮೂರು ಇರ್ತಾವೆ ರೀ ಮೈಕದ್ದು. ಒಂದು ಮೊಬೈಲ್ ಕನೆಕ್ಟ್ ಮಾಡೋದು, ಇನ್ನೆರಡು ಒಂದು ನಮ್ಮ ಮನೆಯವ್ರು ಕನೆಕ್ಟ್ ಮಾಡ್ಕೋತಾರೆ, ಒಂದು ನಾನು. ಅವ್ರು ಇರಲಿಲ್ಲ ಅಂದ್ರೆ ಒಂದನ್ನೇ ಬೇಕಾದರೂ ಚಾಲು ಮಾಡ್ಬೋದು ರೀ. ಹಾಗಾಗಿ ಆದರೆ ಗಂಡ ಹೆಂಡತಿ ಜೋಡಿ ವಿಡಿಯೋ ಮಾಡಾಗ ಮೂರು ಬೇಕಾ, ಹಾಗಾಗಿ ಮೂರು ಅದಾವೆ. ಇದು ಇನ್ನೊಂದು ಇಲ್ಲಿ ವಯರ್ ಹಾಕಿನಲ್ರಿ, ಅದು ಡೈರೆಕ್ಟ ಫೋನಿಗೆ ಕನೆಕ್ಟ್ ಮಾಡೋದು. ಇದು ಇನ್ನೊಂದು ನನ್ನ ಕೈಯಾಗ ಐತಲ್ಲ, ಅದು ನನ್ನ ಹತ್ರ ಇಟ್ಕೋತೀನಿ ರೀ. ಇನ್ನೊಂದು ಐತಿ, ಅದು ನಮ್ಮ ಮನೆಯವ್ರಿದ್ರೆ ಅದು ಅವ್ರಿಗೆ ಹಾಕೋದ್ರಿ. ಇಷ್ಟೆಲ್ಲ ಹಾಕಿಂದ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ.
ಇಲ್ಲೇ ಹಾಕೋತೀನಿ ರೀ ನಾನು ಇದನ್ನು, ಕಾಲರ್ಗೆ ಕಾಣಿಸ್ತೈತಿ.
Hi, welcome back to my YouTube channel. ಇವತ್ತು ನಾನು ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಇವತ್ತು ನನ್ನ ಬ್ಯಾಂಗಲ್ ಕಲೆಕ್ಷನ್ ಎಲ್ಲ ತೋರಿಸ್ಬೇಕಂತ ಮಾಡೀನಿ. ಮೊನ್ನೆ ಫೋಟೋ ಶೂಟ್ ಮಾಡಿಸಿದ್ವಲ್ಲ, ಅದು ಸ್ವಲ್ಪ ಹೋಗಿ ಸ್ಟುಡಿಯೋಗೆ ಹೋಗೆಲ್ಲ ಫೋಟೋ ಶೂಟ್ ಮಾಡಿಸಿದ್ವಿ. ಅದ್ರದ್ದು ಒಂದಿಷ್ಟು ಕಾಪಿ ಬಂದವ, ನಾನು ನಿಮ್ಗೆ ತೋರಿಸ್ತೀನಿ. ಈಗ ಫಸ್ಟ್ ಅದ ತೋರಿಸ್ತೀನಿ ರೀ, ಆಮೇಲೆ ಮೈ ಬ್ಯಾಂಗಲ್ ಕಲೆಕ್ಷನ್ ತೋರಿಸ್ತೀನಿ ರೀ. ಟಂಟಡ ನೋಡ್ರಿ ಹೆಂಗೆ ಬಂದೈತಿ, ಮಸ್ತ್ ಬಂದೈತಲ್ರಿ, ಮಸ್ತ್ ಬಂದೈತಿ. ನಮ್ಮ ಮನೆಯವ್ರೊಳಗೆ ಮಹಾರಾಜ ಬಂದಂಗೆ ಕಾಣಿಸ, ಮಸ್ತ್ ಬಂದೈತಿ. ನಂಗೆ ಈ ಫೋಟೋ ಭಾಳ ಇಷ್ಟ ಆಯ್ತು, ಅದಕ್ಕೆ ಇದೇ ಫೋಟೋ ಫಸ್ಟ್ ತೋರಿಸಿದ್ದ. ಈ ಫೋಟೋ ನಂಗೆ ಭಾಳ ಇಷ್ಟ ಆಯ್ತು ನೋಡ್ರಿ. ನೆಕ್ಸ್ಟ್ ಫೋಟೋ ನನ್ನ ಸಿಂಗಲ್ ಫೋಟೋ ಐತಿ. ಟಂಟಡ ನೋಡ್ರಿ ಹೆಂಗೆ ಬಂದೈತಿ, ಚಂದ ಬಂದೈತ್ರಿ. ನೆಕ್ಸ್ಟ್ ನೋಡ್ರಿ ಹೆಂಗೆ ಬಂದೈತಿ. ನೆಕ್ಸ್ಟ್ ಇದು ನಮ್ಮ ಮನೆಯವ್ರದ್ದು ಅಷ್ಟ ಮಹಾರಾಜರ ಥರ ತೆಗ್ಸಿ ನಾನೇ ಸ್ಪೆಷಲಾಗಿ ಆ ಚೇರ್ ಇಂಥ ಚೇರ್ ಮೇಲೆ ಬೇಕಂಥೇಳಿ ಆ ಚೇರ್ ಖಾಲಿ ಮಾಡಿಸಿ ಅವ್ರಿಗೆ ಅಷ್ಟೇ ತೆಗ್ಸಕಂತೇಳಿ ಹೋಗಿ ಮತ್ತು ನಾನು ತೆಗೆಸ್ಕೊಂಡೆ. ಫಸ್ಟ್ ಫೋಟೋ ತೋರಿಸ್ದೆ ಅಲ್ಲ, ಹಂಗೆ ಸೇಮ್ ನೋಡ್ರಿ ಎಷ್ಟು ಚಂದ ಬಂದಾರ ನಮ್ಮ ಮನೆಯವರು. ನಮ್ಮ ಅತ್ತಿಯವ್ರಿಗೆ ಹೇಳೋಣ, ನೋಡಿ ಮಮ್ಮಿ ಇದು ಎಷ್ಟು ಚಲೋ ಬಂದೈತೆ ಫೋಟೋ ನಿಮ್ಮ ಮಗಂದ ಅಂತ. ನಾನು ಎದ್ರಿಗಿದ್ರೆ ಬಿಟ್ಟಿ ಅಂತ್ರಿ. <laughs> ಇದು ನೋಡ್ರಿ, ಇದು ಈ ಡ್ರೆಸ್ ಮ್ಯಾಗ ಕಾಣ್ಸಾಕತೈತಿಲ್ರಿ ನಿಮ್ಗೆ ಚಂದಾಗೆ. ಇದು ಮೊದಲ ಇದೇ ಹಾಕೊಂಡು ಬಂದಿದ್ರು ಅವರು. ನಾನು ನಂಗೆ ಅಷ್ಟ ಅಂತೇಳಿ ತೆಗೆಸ್ಕೊಳಕ್ಕೆ ಹೋಗಿದ್ವಿ ಅವ್ರಿಗೆ. ನಾನು ಇಲ್ಲ ಇಬ್ಬರು ಸೇರಿ ತೊಗೊಳಂಬಂದೆ. ಅವ್ರು ಇದೇ ಶರ್ಟ್ ಹಾಕೊಂಬಂದಿದ್ರು, ಈ ಥರ ರೆಡಿ ಆಗಿದ್ರು. ಮತ್ತು ಅವ್ರ ಫೋಟೋ ಸ್ಟುಡಿಯೋದವ್ರು ಹೇಳಿದ್ರು, ಇದಕ್ಕೆ ಇದು ಮ್ಯಾಚ್ ಆಗಲ್ರಿ, ಚೇಂಜ್ ಮಾಡಿರಿ ಅನ್ನೋಣ ಶರ್ವಾನಿ ಹಾಕೊಂಬಂದ್ರಿ. ಶರ್ವಾನಿ ಹಾಕೊಂಬರ್ರಿ ಅಂತ ಹೇಳೋಣ ನಮ್ಮ ಮನೆಯವರು ಶರ್ವಾನಿ ಹಾಕೊಂಬಂದ್ರಿ. ನೋಡ್ರಿ ಇದು ಹೆಂಗಾಗ್ಯದ. Back hair style and fronts ನೋಡ್ರಿ. ಬ್ಲೌಸ್ ವರ್ಕ್ ಹೆಂಗಾಗೈತೆ ಹೇಳ್ರಿ. ಬ್ಲೌಸ್ ವರ್ಕ್ ಆ್ಯಂಡ್ ಮೇಕಪ್ ಮಸ್ತ್ ಆಗೈತಲ್ಲ. ಹೇರ್ ಸ್ಟೈಲ್ ಹೆಂಗಾಗೈತಿ, ಹೇರ್ ಸ್ಟೈಲ್. ಇನ್ನೂ ಎಲ್ಲಿ ಬಿಟ್ಟಿಲ್ರಿ ಫೋಟೋ, ಬೇರೆ ಕಡೆ ಎಲ್ಲ ಹಾಕ್ಸಿಲ್ಲ. ಇದ್ರ ಸಾಫ್ಟ್ ಕಾಪಿ, ಇದ್ರದ್ದು ಸಾಫ್ಟ್ ಕಾಪಿ ಅಂಥೇಳಿ ಬರ್ತೈತಲ್ರಿ, ವಾಟ್ಸಪ್ಪಿಗೆ ಬಿಡಿಸ್ಕೋತಾರಲ್ಲ ಆ ಥರ ಬಿಡಿಸ್ಕೊಂಡಿವ್ರಿ. ಅದಕ್ಕೆ ಎಕ್ಸ್ಟ್ರಾ 50 ರೂಪಾಯಿ ತೊಗೊಂಡಾರ. ಇರಲಿ ನಮ್ಮ ಮನೆಯವ್ರು ಬೇಕಾ ಅಂಥೇಳಿ ಬಿಡಿಸ್ಕೊಂಡ್ರಿ.
ಫೈನಲ್ ಇನ್ನೊಂದು ಫೋಟೋ ಐತ್ರಿ, ಅದು ಇದು ನೋಡ್ರಿ, ನನ್ನ ಮಕ್ಳ ಜೊತೆ ತಕ್ಕೊಂಡಿನಿ ಇದೊಂದು ಫೋಟೋ. ಇಷ್ಟೆಲ್ಲ ಫೋಟೋ ತೆಗೆಸ್ಕೊಂಡಿವ್ರಿ. ನಂಗೆ ಇದ್ರಾಗ ನಿಮಗೆ ಯಾವ ಫೋಟೋ ಇಷ್ಟ ಆಯ್ತು ಹೇಳ್ರಿ. ನಂಗೆ ಭಾಳ ಇಷ್ಟ ಆಗಿ ಫೋಟೋ ಅಂದ ಈ ಫೋಟೋ ನಂಗೆ ಭಾಳ ಇಷ್ಟ ಆಗೈತೆ ನೋಡ್ರಿ. ಈ ಫೋಟೋ ಭಾಳ ಇಷ್ಟ ಆಗೈತಿ. ನಿಮಗೆ ಯಾವ ಫೋಟೋ ಇಷ್ಟ ಆಯ್ತು ಹೇಳ್ರಿ. ಫೋಟೋ ಶೂಟ್ ಮಾಡಿಸ್ಕೊಂಡಿದ್ದೆಲ್ಲ ಬ್ಲಾಗ್ ಎಲ್ಲ ನೀವು ನೋಡಿರಿ. ನಿಮಗೆ ಯಾವ್ದು ಇಷ್ಟ ಆಯ್ತು ಹೇಳ್ರಿ. ನಂಗೆ ಇದು ಇಷ್ಟ ಆಯ್ತು. ಮಾತಾಡಾಗ ಏನಾರ ಸ್ವಲ್ಪ ತಪ್ಪ ಒಪ್ಪ ಆದ್ರೆ ಎಲ್ಲ ಹೊಟ್ಟೆಗೆ ಹಾಕೋರಿ. ಈಗ ಸ್ಟಾರ್ಟ್ ಮಾಡಿವಲ್ಲ, ಇನ್ನು ಹೆಂಗೆ ಏನು ಮಾತಾಡಬೇಕು ಏನು ಅಷ್ಟೆಲ್ಲ ಅಷ್ಟೊಂದು ಗೊತ್ತಾಗಲ್ಲ. ಈಗೆಲ್ಲ ಸ್ಟಾರ್ಟ್ ಮಾಡೀವಿ, ಇನ್ನು ಮುಂದೆಲ್ಲ ಕಲಿತೀವಿ. ಮತ್ತು ಒಂದೊಂದು ಸಲ ಅನಿಸ್ತೈತಿ, ಏನು ಮಾಡಬೇಕಪ್ಪ ಬ್ಲಾಗ್, ಎಲ್ಲರೂ ಹೆಂಗೆ ಮಾಡ್ತಾರೆ, ಡೈಲಿ ಡೈಲಿ ಮಾಡಬೇಕಲ್ಲ, ಡೈಲಿ ಬ್ಲಾಗ್ ಅಂದ್ರೆ ಹೆಂಗೆ ಮಾಡಬೇಕು ಅಂತೇಳಿ ಕನ್ಫ್ಯೂಷನ್ಸ್ ಭಾಳ ಆಗ್ತೈತಿ. ಬೇಡ, ಏನೂ ಕನ್ಫ್ಯೂಷನ್ಸ್ ಮಾಡ್ಕೊಳ್ಳೋದು ಬೇಡ, ಏನೂ ಟಾಪಿಕ್ ತೊಗೊಂಬರ್ಬೇಕು ಅನ್ನೋದು ಬೇಡ. ನಾವು ಡೈಲಿ ಹೆಂಗಿರ್ತೀವಿ ಅದನ್ನೇ ವಿಡಿಯೋ ಮಾಡ್ಬೇಕಂತ ಹೇಳಿ ಡಿಸೈಡ್ ಮಾಡ್ಕೊಂಡೀನಿ ರೀ. ನಾನು ನನ್ನ ಫ್ರೆಂಡ್ ಆಶು, ನಾವಿಬ್ಬರು best best friend, close friend ನಾವಿಬ್ಬರು. ನಾವೇನೇ ಮಾಡಿದ್ರು ಇಬ್ಬರು ಜೊತೆಗೆ ಹೆಜ್ಜೆ ಇಡ್ತೀವಿ. ನಾವು ಫೇಸ್ಬುಕ್ಕಿಗೂ ಇಬ್ಬರು ಜೊತೆಗೆ ಹೆಜ್ಜೆ ಇಟ್ಟಿದ್ವಿ, ಈಗ ಯೂಟ್ಯೂಬ್ಗೂ ಇಬ್ಬರು ಜೊತೆಗೆ ಹೆಜ್ಜೆ ಇಟ್ಟಿವಿ. ಅಲ್ಲಿ ನಾವಿಬ್ಬರು ಯಶಸ್ಸನ್ನು ಕಂಡೀವ್ರಿ. ಇನ್ಸ್ಟಾಗ್ರಾಮ್ದಾಗೂ ನಾವಿಬ್ಬರು ಯಶಸ್ಸು ಕಂಡೀವ್ರಿ. ಇಲ್ಲಿ ನನಗೆ ನನ್ನ ಗೆಳತಿಗೆ ಅಶ್ವಿನಿಗೆ, ಅಶ್ವಿನಿ ಅವ್ರ ID Ashu Shiv 888 ಅಂಥೇಳಿ. ದಯವಿಟ್ಟು ಅವ್ರಿಗೂ ಹೋಗಿ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ, ನನಗೂ ಸಪೋರ್ಟ್ ಮಾಡಿರಿ, ನಮ್ಮಿಬ್ಬರಿಗೆ ಬೆಳೆಸ್ರಿ. ನಾವು ಬಿಜಾಪುರದವರು, ಉತ್ತರ ಕರ್ನಾಟಕ ಮಂದಿ, ನಿಮ್ಮ ಮಂದಿಗೆ ನೀವು ಬೆಳೆಸ್ರಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೋತೀನಿ ರೀ. ಉತ್ತರ ಕರ್ನಾಟಕ ಮಂದಿ ಅನ್ನೋಕ್ಕಿಂತ ಮುಂಚೆ ನಾವು ಭಾರತೀಯರು, ನಮ್ಮನ್ನು ಬೆಳೆಸ್ರಿ ಅಂತೇಳಿ ಕೇಳ್ಕೊತೀನಿ. ನನಗೂ ಸಪೋರ್ಟ್ ಮಾಡಿರಿ, ನನ್ನ ಫ್ರೆಂಡ್ ಅಶ್ವಿನಿಗೂ ಸಪೋರ್ಟ್ ಮಾಡಿರಿ. ಈಗ ನಾನು ಮೊನ್ನೆ ಬ್ಲೌಸ್ ವರ್ಕ್ ಬ್ಲೌಸ್ ಮಾಡಿದ್ನಲ್ಲ, ಆ ಬ್ಲೌಸ್ ತೋರಿಸ್ತೀನಿ ರೀ. ಇದನ್ನು ನೀಟಾಗೆ ತೆಗೆದಿಡ್ಬೇಕ್ರಿ. ಈ ಥರ ಪ್ಯಾಕ್ ಮಾಡಿರ್ತೀನಿ, ಇಲ್ಲಾಂದ್ರೆ ಇವೆಲ್ಲ ಮುತ್ತು ಅದಾವಲ್ರಿ, ಕರ್ರಗಾಗಿ ಹೋಗ್ತಾವೆ. ಈಗ ಆಲ್ರೆಡಿ ನೀವು ಇದು ಬ್ಲೌಸ್ದೆಲ್ಲ ನೋಡಿರಿ, ವರ್ಕ್ ಮಾಡಾಗೂ ತೋರ್ಸೀನಿ, ಮತ್ತು ಫೋಟೋ ಶೂಟ್ ದಿನ ಮೇಕಪ್ದು ಇದ್ದ ದಿನ ಅವತ್ತಿನ ದಿನನೂ ಉಟ್ಕೊಂಡಿದ್ದು ನೋಡಿರಿ. ಬಟ್ ಹಿಂಗೆ ರಿಯಲ್ ಆಗಿ ತೋರಿಸ್ಬೇಕಂಥೇಳಿ ಇದು ಮಾಡಿ ನೋಡ್ರಿ, ಹಿಂಗಾಗೈತಿ. ಈ ದಿನ ಉಟ್ಟಿ ಇಟ್ಟಿನಲ್ಲ ನೋಡ್ರಿ, ಹಿಂಗಾಗೈತಿ. ಎಲ್ಲರೂ ಭಾಳ ಇಷ್ಟಪಟ್ಟರು, ಎಲ್ಲರೂ ಭಾಳ ಚಂದ ಆಗ್ಯದ ಅಂಥೇಳಿ ಇದು ಮಾಡಿದ್ರು. ಮಸ್ತ್ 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 ಅಂಥೇಳಿ ಇಷ್ಟಪಟ್ಟಿದ್ರು. ಆ ಬ್ಲೌಸ್ನು ಎಲ್ಲಿ ಹೊಲ್ದಿಲ್ಲ, ಹೊಲ್ಸಿಲ್ಲ, ನಮ್ಮ ಅತ್ತಿನೇ ಹೊಲ್ದಾರ ಮನ್ಯಾಗ. ಬ್ಲೌಸ್ನು ನಮ್ಮ ಅತ್ತಿನೇ ಹೊಲ್ದಾರ ನೋಡ್ರಿ.
ಒಬ್ಬರು ಸಿಸ್ಟರ ಕಮೆಂಟ್ ಹಾಕ್ಯಾರಿ, ನೀವು ಬ್ಲೌಸ್ ವರ್ಕ್ ಮಾಡ್ತೀರಲ್ಲ ಅದ್ರದ್ದು ಹಂಗೆ ವಿಡಿಯೋ ಮಾಡಿ ಹಾಕ್ರಿ, ಜನ ನೋಡ್ತಾರೆ ಇಷ್ಟಪಡ್ತಾರೆ ಅಂಥೇಳಿ. ನೋಡೋಮ್ ಸಿಸ್ಟ್ರ್, ಖಂಡಿತ ಮಾಡಿ ಹಾಕ್ಲಕ್ಕ ಟ್ರೈ ಮಾಡ್ತೀನಿ. ಇದು ಬ್ಲೌಸ್ ವರ್ಕ್ ಸ್ವಲ್ಪ ಭಾಳ ಕಷ್ಟ ಐತ್ರಿ ಸಿಸ್ಟ್ರ, ಮಾಡ್ಬೇಕಂದ್ರೆ ಇದಕ್ಕಂಥೇಳಿ ಇದ್ರದ್ದು ಮಾಡ್ಬೇಕು, ಭಾಳ ಐತಿ ಇದು. ಇದು ಅಷ್ಟಿಷ್ಟೆಲ್ಲ ಕಲೀದು ಜಾಸ್ತಿ ಐತಿ. ಈ ಡೈಲಿ ಬ್ಲಾಗ್ ಬಿಟ್ಕಿಸಿಂದ ಇದನ್ನೇ ಮಾಡ್ಬೇಕಾಗ್ತೈತಿ, ಹಂಗೈತಿ. ನೋಡಮ್ರಿ ಸಿಸ್ಟ್ರ, ಟ್ರೈ ಆದಾಗ ಅವಾಗವಾಗ ಮಾಡಿ ಹಾಕ್ತಿರ್ತೀನಿ. ಆ್ಯಂಡ್ ನಾನು ಸೀರೆ ಕುಚ್ಚು ಕಟ್ತೀನಿ. ನಾನು ಒಂಥರ ಇವತ್ತು ವುಮೆನ್ಸ್ ಡೇ ಐತಲ್ಲ, ಇದು ಈ ಬ್ಲಾಗ್ ನಿಮಗೆ ನಾಳೆ ಬಂದು ರೀಚ್ ಆಗ್ತೈತಿ. ಇವತ್ತು ವುಮೆನ್ಸ್ ಡೇ ಮಾರ್ಚ್ 8ಕ್ಕೆ ಈ ಬ್ಲಾಗ್ ಮಾಡಾಕತ್ತೀನಿ. ಈಗ ಟೈಮ್ ಎಷ್ಟಾಗೈತೆ ಅಂದ್ರೆ ಲೇಟ್ ಆಗೈತ್ರಿ, 11:30 ಅದು ಆಗೈತ್ರಿ. ಬ್ಲಾಗ್ ಈಗ ಸ್ಟಾರ್ಟ್ ಮಾಡೀನಿ ರೀ. ದೇವ್ರಿಗೆ ಅದು ದೀಪ ಹಚ್ಚಿದ್ರು ಅವರೆಲ್ಲರ ಆಲ್ರೆಡಿ. ನಾನು ಹೋಗಿ ಹಂಗೆ ನಮಸ್ಕಾರ, ದೀಪ ಹಚ್ಚಿದ್ರು ಶಾಂತ ಆಗಿತ್ತು ಅದು, ನಶಿಕ್ನಾಗೆ ಹಚ್ಚಿದ್ರು. ಹಾಗಾಗಿ ದೇವ್ರಿಗೆ ಮತ್ತೆ ದೀಪ ಹಚ್ಕಿಸಿಂದ್ರ ನಮಸ್ಕಾರ ಮಾಡಿಕೊಂಡು ಬಂದೀನಿ ನೋಡ್ರಿ. ಇದು ಹಿಂಗಾಗೈತ್ರಿ ಬ್ಲೌಸ್ ವರ್ಕ, ನಿಮಗೆಲ್ಲ ಇಷ್ಟ ಆಗೈತೆ ಅಂತೀನಿ. ನಾನು ಸೀರೆಗೊಂಡೆನೂ ಕಟ್ತೀನಿ. ಹಾಯ್ ಹಾಯ್. ಟಾಪಿಕ ಎಲ್ಲಿಂದ ಎಲ್ಲಿಗೂ ಹೋಯ್ತು, ಅದ್ರದ್ದೊಂದು ಸ್ಪೆಷಲಾಗಿ ಬೇರೆ ವಿಡಿಯೋ ಮಾಡ್ಕಿಸಿಂದ ಮತ್ತು ಈ ವ್ಲಾಗ್ನ ಕಂಟಿನ್ಯೂ ಮಾಡಾಕ್ತೀನಿ ರೀ. ಅದು ಒಂದು ಟಾಪಿಕ್ ಬಗ್ಗೆ ಮಾತಾಡ್ಬೇಕಂತಂದೆ ವುಮೆನ್ಸ್ ಡೇದು, ಹಾಗಾಗಿ ಆ ವುಮೆನ್ಸ್ ಡೇದ ಬಗ್ಗೆ ಒಂದು ಟಾಪಿಕ್ ಮಾತಾಡಿದೆ, ಅದನ್ನು ಸಪ್ರೇಟಾಗಿ ಮಾಡಿದೆ. ಯಾಕಂದ್ರೆ ಭಾಳ ಲೆಂತಿ ಆಗ್ತೈತ್ರಿ, ನೀವು ನೋಡೋರು ಏನು ಅನ್ಕೋತೀರಿ, ಏನು ಭಾಳ ಲೆಂತಿ ಆದ್ರೆ ಯಾರು ನೋಡ್ತಾರ, ಈಗ ಬೇರೆ ಹೊಸ್ದಾಗಿ ಸ್ಟಾರ್ಟ್ ಮಾಡೀವಿ ಅಂತ ಹೇಳ್ಕಿಸಿಂದ್ರ ಭಾಳ ಲೆಂತಿ ಬ್ಲಾಗ್ ಮಾಡಾಕತ್ತಿಲ್ಲ ರೀ. ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಮಾಡಾಕತ್ತಿದ್ನಲ್ರಿ, ಅದು ಅಲ್ಲಿಗೆ ಸ್ಟಾಪ್ ಮಾಡಿ ಅದ್ರ ಬಗ್ಗೆನೇ ಒಂದು ಸಣ್ಣದು ವಿಡಿಯೋ ಮಾಡಿದೆ ರೀ. ಸಣ್ಣ ವಿಡಿಯೋ ಮಾಡಿ ಈಗ ನಾನು ಮತ್ತೆ ನನ್ನ ಮೊದಲನೇ ವ್ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ ರೀ. ಬರ್ರಿ ಮೈ ಬ್ಯಾಂಗಲ್ ಸ್ಟೋರ್ ಅಂತ, ಮೈ ಬ್ಯಾಂಗಲ್ ಕಲೆಕ್ಷನ್ ಅಂತೇಳಿ ನನ್ನ ಬ್ಯಾಂಗಲ್ ಕಲೆಕ್ಷನ ನೋಡುಮ್ರಿ. ಈಗ ಇದು ಬ್ಲೌಸ್ ವರ್ಕ್ ನೋಡಿದ್ರಿ, ಇದನ್ನು ತೆಗೆದಿಡ್ತೀನಿ. ಇದು ಒಂದು ಡಬ್ಬಿ ಒಳಗೆ ಹಾಕಿಡಬೇಕು. ಇದು ಭಾಳ ದೊಡ್ಡದಾಯಿತು, ಬಟ್ ನನ್ನ ಹತ್ರ ಈಗ ಸದ್ಯಕ್ಕೆ ಸಣ್ಣದಿಲ್ಲ. ಯಾವ್ರೆ ನಾಳೆ ಸೀರೆ ಅದು ತೊಗೊಂಡೇವು ಅಂದ್ರೆ ಒಂದು ಹಾಳಿ ಬತ್ತಂದ್ರೆ ಅದಕ್ಕೆ ಹಾಕ್ತೀನಿ. ಬಂದಿರ್ತಾವ್ರಿ ರಗಡ, ಅವಾಗ ಒಕಾಟಿರ್ತೀವಿ, ಬಟ್ ಇವಾಗ ಬೇಕಾಗೈತಿ. ಇದನ್ನು ಹಿಂಗೆ ಪ್ಯಾಕ್ ಮಾಡಿ ಇಟ್ಟಾಕತ್ತೀನಿ ನೋಡ್ರಿ. ಇದು ನೋಡೋ ಫೋಟೋನು ಇಟ್ಟತನ ಎಲ್ಲರೂ ನೋಡಿದ್ರಿ. ನಂಗೆ ಇದು ಫಸ್ಟ್ ಭಾಳ ಇಷ್ಟ ಆಗಿದೆ ಅಂತೇಳಿ ಇದು ಫೋಟೋನ ನಾನು ಮೇಲೆ ಇಟ್ಟೀನಿ ರೀ. ಎಲ್ಲ ಕಡೆ ಇಟ್ಟು ನಾನು ಬಳಿ ತರ್ತೀನಿ ದಮ್ರಿ ಈಗ. ಟನ್ ಟಡ. ಇದು ಬ್ಯಾಂಗಲ್ ಕಲೆಕ್ಷನ್ ಅಲ್ಲ, ಜ್ಯುವೆಲರಿ ಕಲೆಕ್ಷನ್. ಇದು ಕೂಡ jewellery collection. This is my bangle collection. ಟನ್ ಟಡ. <laughs> ನೋಡ್ರಿ ನನ್ನ ಬ್ಯಾಂಗಲ್ ಕಲೆಕ್ಷನ್. ಹೆಂಗೈತ್ರಿ?
ಈ ಬಳಿ ನಮ್ಮ ಮನೆಯವ್ರು ಕೊಡಿಸಿದ್ರಿ, ಭಾಳ ಚಂದ ಅದಾವ, ಮಸ್ತ್ ಅದಾವ, ತೋರಿಸ್ತೀನಿ ಬರ್ರಿ.
ನನಗಂತೂ ಬಳಿ ಅಂದ್ರೆ ಭಾಳ ಇಷ್ಟ ರೀ. ಹೆಣ್ಮಕ್ಳಿಗೆ ಬಳಿ ಯಾರಿಗೆ ಇಷ್ಟ ಆಗಲ್ಲ ಹೇಳ್ರಿ. ಅದ್ರಾಗ ಸ್ವಲ್ಪ ಡಿಸೈನ್ ಡಿಸೈನ್ ಕಲರ್ ಕಲರ್ ಬಳಿದಂದ್ರೆ ಇನ್ನೂ ಇಷ್ಟ ಆಗ್ತಾವೆ ರೀ. ಸೀರೆ ಮ್ಯಾಚಿಂಗ್ ತೊಗೊಂಡ್ರೆ ಇನ್ನೂ ಇಷ್ಟ ಆಗ್ತಾವೆ ರೀ, ಖುಷಿ ಆಗ್ತಾವ. ಬಳಿ ಅಂದ್ರೆ ಯಾವ ಹೆಣ್ಮಕ್ಳಿಗೆ ಇಷ್ಟ ಆಗಲ್ಲ ಹೇಳ್ರಿ. ಈ ಬಳಿ ಏನು ತೋರ್ಸಕತ್ತೀನಲ್ಲ, ಈ ಬಳಿ ನಮ್ಮ ಯಜಮಾನ್ರು ಕೊಡ್ಸಿದ್ದು. ಆಗಲೇ ಹೇಳ್ದೆ ನಮ್ಮ ಯಜಮಾನ್ರು ಕೊಡ್ಸಿದ್ದು ಅಂತೇಳಿ, ಅದನ್ನ ಸ್ಪೆಷಲಾಗಿ ಸ್ಪೆಷಲಾಗಿ ತೋರ್ಸಕತ್ತೀನಿ. ಮತ್ತು ಅನ್ಬೇಡ್ರಿ ನಿಮ್ಮ ಯಜಮಾನ್ರಿನ ಅದೇ ಒಂದು ಸೆಟ್ ಬಳಿ ಕೊಡ್ಸಿದ್ದ ಅಂತೇಳಿ. ಇಲ್ಲ, ಕೊಡ್ಸ್ಯಾರ, ಆದ್ರೆ ಅದು ಸ್ವಲ್ಪ ಇನ್ನೂ ಹುಟ್ಟಿಲ್ಲ, ಅದು ಇನ್ನೂ ಒಂದು ಸಲನೂ ಅದನ್ನು ಹಾಕ್ಕೊಂಡಿಲ್ಲ, ಅದಕ್ಕೆ ಅದನ್ನು ತೋರ್ಸಕತ್ತೀನಿ ನೋಡಿರಿ ಜಾಸ್ತಿ ಜಾಸ್ತಿ. ನಿಮಗೂ ಬಳಿ ಅಂದ್ರೆ ಇಷ್ಟ ಏನು ಹೇಳ್ರಿ. ಆ್ಯಂಡ್ ನೀವು ಬಳಿ ಕಲೆಕ್ಷನ್ ಹಿಂಗೆ ಮಾಡಿ ಇಟ್ಟಿರಾ ಅಂತಲೂ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ ನೀವು. ಇದು ನನ್ನ ಬಳಿ ಕಲೆಕ್ಷನ್ ರೀ. ನನಗೆ ಬಳಿ ಅಂದ್ರೆ ಭಾಳ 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 ಅಂದ್ರೆ ಭಾಳ ಇಷ್ಟ ರೀ. ಹಸಿರು ಬಳಿ ಅಂದರೂ ನಂಗೆ ಭಾಳ ಇಷ್ಟ ರೀ. ಬಟ್ ಹಸಿರು ಬಳಿ ಜಾಸ್ತಿ ಇಲ್ಲ, ಸ್ವಲ್ಪ ಅದಾವ. ಇನ್ನೂ ಸ್ವಲ್ಪ ಬಳಿ ಅದಾವು, ಸಪ್ರೇಟಾಗಿ ಇಟ್ಟಿನಿ ನೋಡಿರಿ. ಈಗ ಇದ್ರಾಗ ಎಷ್ಟು ಅವಶ್ಯಕತೆ ಐತಿ ಅಷ್ಟು ತೋರ್ಸಾಕತ್ತೀನಿ ರೀ. ಇನ್ನೂ ಬೇಕಂದ್ರೆ ಮತ್ತು ಮುಂದಿನ ಬ್ಲಾಗ್ಗಳಿಗೆ ತೋರಿಸ್ತೀನಿ ರೀ. ಈಗ ನಂದು ಇಷ್ಟು ಬಳಿ ಕಲೆಕ್ಷನ ನೀವು ನೋಡಿದ್ರಲ್ಲ.
ನೋಡಿದ್ರಲ್ರಿ ನನ್ನ ಬಳಿ ಹೆಂಗದ ಅಂತ ಹೇಳ್ಕಿಸಿಂದ. ಇವಿಷ್ಟು ನನ್ನ ಬಳಿ. ಇದನ್ನು ಆ್ಯಕ್ಚುಲಿ ಬಳಿ ಬಾಕ್ಸೇ, ಇದನ್ನು ಬಳಿ ಬಾಕ್ಸೇ, ಆದರೆ ನಾನೇ ಇದನ್ನು ಸರ ಅದು ಹಾಕಿಟ್ಟಿನಿ. ಇವೆರಡು ಬಳಿ ಬಾಕ್ಸ್, ಬಳಿ ಬಾಕ್ಸ್ ಮಾಡಿಟ್ಟಿನಿ. ಇದ್ರೊಳಗೆ ನಡುವೆ ಏನು ಅದಾವಲ್ಲ ಅವು ಹಾಕು ಅಂತವಲ್ಲಿ ಬೇರೆದವ್ಲಿ ತೆಗ್ದಿಟ್ಟಿನಿ ರೀ. ಇದು ನನ್ನ ಬಳಿ ಬ್ಯಾಂಗಲ. ಇದು ಏನು ಇಷ್ಟಪ್ಪ ಬಳಿ ಅಂತಂದ್ರೆ ಒಂದು ಸೆಟ್, ಎರಡು ಸೆಟ್. ಈ ಬ್ಯಾಂಗಲ್ಸ್ ಏನದಾವಲ್ಲ, ಈ ಬ್ಯಾಂಗಲ್ಸ ಇದು ಸೀರೆ ಮ್ಯಾಚಿಂಗ್ ಅಂಥೇಳಿ ನಾನೇ ತೊಗೊಂಡಿನಿ. ಇವು ಅದಾವಲ್ಲ, ಇವು ನಮ್ಮವ್ವ ಉಡ್ಸಿದ್ರು ಒಂದ್ಸಲ ಊರಿಗೆ ಹೋದಾಗ. ನಾನು ಹೋದೆ ಅಂದ್ರೆ ಒಂದೇ ಡಜನ್ ಉಟ್ಕೊಳ್ಳೋದಿಲ್ಲ ರೀ, ಯಾಕಂದ್ರೆ ನಂಗೆ ಬರೀ ಯಾರು ಈಚೆ ಕಡೆ ಯಾರು ಈಚೆ ಕಡೆ ಯಾರು ನಂಗೆ ಬಳಿ ಇಷ್ಟ ಆಗೋದಿಲ್ಲ. ನಾನು ಹಾಕೊಂಡೆ ಅಂದ್ರೆ ಈಚೆಕೊಂದು ಡಜನ್ ಈಚೆಕೊಂದು ಡಜನ್ ಹಾಕೋತೀನಿ, ಇಲ್ಲಾಂದ್ರೆ ಈಚೆ ಕಡೆ 9 ಈಚೆ ಕಡೆ 9 ದೀಡ್ ಡಜನ್ ಹಾಕೋತೀನಿ ರೀ. ಅಂದ್ರೆ ಎರಡು ಕೈ ಸೇರಿ ದೀಡ್ ಡಜನ್ ಹಾಕೋತೀನಿ, ಇಲ್ಲಾಂದ್ರೆ ಎರಡು ಕೈ ಸೇರಿ 2 ಡಜನ್ ಹಾಕೋತೀನಿ ರೀ. ಇದು ನಮ್ಮವ್ವ ಕೊಡಿಸಿದ್ದು, ಇದು ನಮ್ಮ ಅತ್ತೆ ಕೊಡಿಸಿದ್ದು. ಇದು ಸೀರೆ ಮ್ಯಾಚಿಂಗ್ ಅಂತೇಳಿ ತೊಗೊಂಡಿನಿ. ಇವು ಹಳೆಯ ಭಾಳ ದಿನದ್ದದ ವಿಡಿಯೋ ಬಳಿ, ಅವು ಇಲ್ಲೇ ಬಿಜಾಪುರದಾಗ ತೊಗೊಂಡಿದ್ದು. ಇವು ನಮ್ಮ ತಂಗಿ ಕೊಡ್ಸ್ಯಾಳ. ಇವು ಮೊನ್ನೆ ನಾವು ಜಾತ್ರೆಗೆ ಹೋಗಿದ್ದೇವಲ್ರಿ, ಶಿವಣಗಿ ಜಾತ್ರೆಗೆ, ದಾವಲ್ ಮಲ್ಕಿನ ಜಾತ್ರೆಗೆ, ಅಲ್ಲಿ ನಮ್ಮ ಅತ್ತೆಯವರು ಉಡಿಸಿ ಕಳ್ಸ್ಯಾರ. ಇದು ಬಳಿ ನಮ್ಮ ಅತ್ತಿ ಸಂಕ್ರಮಣ ಜಾತ್ರೆಗೆ ಕಳ್ಸ್ಯಾಳ. ಈ ಬಳಿ ಸಂಕ್ರಮಣ ಜಾತ್ರೆಗೆ ನಾನೇ ತೊಗೊಂಡಿನಿ ಈ ಬಳಿ. ಈ ಬಳಿ ಸಂಕ್ರಮಣ ಜಾತ್ರೆಗೆ ನನ್ನ ಫ್ರೆಂಡ್ ಅಶ್ವಿನಿ ಕೊಡ್ಸ್ಯಾಳ. ಇದು ಸೀರೆ ಮ್ಯಾಚಿಂಗ್ ಅಂತ ತೊಗೊಂಡಿನಿ. ಇವು ಅಂತೂ ನಾನು ಈ ಕಾಜಿನ ಬಳಿ ಹಾಕೊಂಡ್ರೆ ಕಂಪಲ್ಸರಿ ಆ ಸೈಡಿಗೆ ಇಂಥ ಬಳಿ ಹಾಕ್ತೀನಿ ರೀ. ಇದು ಒಂದು ಸೆಟ್ ಐತಿ, ಇದು ಒಂದು ಸೆಟ್ ಐತಿ, ಇದೊಂದು ಸೆಟ್ ಐತಿ. ಇದು ಹೋದ ವರ್ಷ ಅಲ್ಲದೆ ಅಚ್ಚಿ ವರ್ಷ ಜಾತ್ರೆಗೆ ಹೋದಾಗ ಅಲ್ಲಿ ನಮ್ಮವ್ವ ಉಡ್ಸಿದ್ದಳ್ರಿ ಇವು ಬಳಿ. ಈ ವರ್ಷ ಅಲ್ಲದೆ ಹೋದ ಅಚ್ಚಿ ವರ್ಷ ಜಾತ್ರೆಗೆ ಹೋದಾಗ ಇವು ಬಳಿ ನಮ್ಮವ್ವ ಉಡ್ಸಿದ್ರು. ಇವು ಬಳಿ ಭಾಳ ಚಂದ ಅದಾವ್ರಿ. ನಮ್ಮ ಅತ್ತೆ ತಂದಾಳ ನಮಗೆ, ಆದ್ರೆ ಭಾಳ ದೊಡ್ಡ ಅದಾವ. ಹಂಗಾಗಿ ಉಟ್ಟೇ ಇಲ್ಲ. ಬಳಿಯರಿ ಇಷ್ಟ ಆಗ್ಯಾವ, ಬಟ್ ದೊಡ್ಡ ಸೈಜ್ ಭಾಳ ಆಗ್ಯಾವ. ಹಂಗಾಗಿ ಆ ಬಳಿ ಉಟ್ಟಿಲ್ಲ. ಈ ಬಳಿ ಇದನ್ನೂ ದೊಡ್ಡದೈತಿ, ಇದನ್ನೂ ಉಡೋಕ್ಕಾಗಲ್ಲ, ಬಟ್ಟಿಗೆ ಅದು ಸುಟ್ಕಾಕೋತೈತಿ. ನನ್ನ ಮಗ, ನಮ್ಮ ಅಕ್ಕ ಅವ್ರ ಊರು ಜಾತ್ರೆಗೆ ಹೋದಾಗ ನನ್ನ ಮಗ ನಮ್ಮ ಮಮ್ಮಿಗೆ ತಗೋ, ನಮ್ಮ ಮಮ್ಮಿಗೆ ಒಂದು ಸೆಟ್ ತಗೋ ತಿಳ್ಕೇಸಿಂದ್ರ ತಗೋಸೇನ್ರಿ. ಹಂಗಾಗಿ ಇವು ನನ್ನ ಇಷ್ಟ ಅಂಥೇಳಿ ನಾ ಇಟ್ಕೊಂಡಿನಿ. ಅವು ನಂಗೆ ಬರಲಿಲ್ಲ ಅಂದರೂ ನಾನು ಇಟ್ಕೊಂಡೀನಿ ರೀ, ದೊಡ್ಡ ಅದಾವ ಇವು. ಇನ್ನೊಂದು ಸೆಟ್ಟ ನಾನಾ ತೊಗೊಂಡಿದ್ರಿ ಇವು ಬಳಿ. ಇದು ಒಂದೇ ಒಂದು ಬಳಿ ಐತಿ. ಈ ಬಳಿದೆಲ್ಲ ಹೇಳಿದೆ. ಇನ್ನು ಈಚೆ ಕಡೆ ಬಳಿ ಹೇಳೋದಾದ್ರಿ, ಇದು ಬಳಿ ನಮ್ಮವ್ವ ಕೊಡ್ಸ್ಯಾಳ್ರಿ. ಈ ಬಳಿ ಮತ್ತು ಈ ಬಳಿ ಜೊತೆ ಇರೋ ಸೀರೆ ನಮ್ಮವ್ವ ಕೊಡ್ಸ್ಯಾಳ್ರಿ. ಇದು ಸತ್ಯನಾರಾಯಣ ಪೂಜೆ ಇತ್ತು. ಸತ್ಯನಾರಾಯಣ ಪೂಜೆಗೆ ಹೋದಾಗ ನಾನು ನಮ್ಮವ್ವ ಸೀರೆ ಕೊಡ್ಸಿದ್ರು. ಆ ಸೀರೆ ಜೊತೆ ಇವೆಲ್ಲ ಬಳಿ ಕೊಡ್ಸ್ಯಾಳ್ರಿ. ಇವು ಅದರ ಸೀರೆ ಮ್ಯಾಚಿಂಗ್ ಬಳಿ ಅದಾವ ಇವು. ಇದನ್ನೂ ಸೀರೆ ಮ್ಯಾಚಿಂಗ್ ಅಂಥೇಳಿ ನಾವೇ ತೊಗೊಂಡೀವಿ ರೀ. ಇವು ನಾವೇ ತೊಗೊಂಡೀವಿ. ಇದನ್ನೂ ಸೀರೆ ಮ್ಯಾಚಿಂಗ್ ಅಂತ ನಾನೇ ತೊಗೊಂಡಿನಿ. ಇದು ನಮ್ಮ ಅತ್ತಿ ಇಲ್ಲ, ಇದು ನಮ್ಮವ್ವ ಉಡ್ಸಿದ್ದು, ಇದು ನಮ್ಮ ಅತ್ತಿ ಉಡ್ಸಿದ್ದು, ಇದು ನಾನೇ ತೊಗೊಂಡಿನಿ. ಇವು ನಮ್ಮ ಮನೆಯವ್ರು ಕೊಡ್ಸ್ಯಾರ. ಇವು ನಮ್ಮ ಮನೆಯವ್ರು ಕೊಡ್ಸ್ಯಾರ ಬಳಿ. ಮತ್ತು ಈ ಬಳಿನೂ ನಮ್ಮ ಮನೆಯವ್ರು ತಂದಾರ. ಈ ಬಳಿ ನನ್ನ ಫ್ರೆಂಡ್ ಅಶ್ವಿನಿ ಕೊಡ್ಸ್ಯಾಳ. ಈ ಬಳಿನೂ ನನ್ನ ಫ್ರೆಂಡ್ ಅಶ್ವಿನಿ ಕೊಡ್ಸ್ಯಾಳ. ಮತ್ತು ಇವೆರಡು ಬಳಿ ಇಲ್ಲೇ ಒಂದು ಸಲ ಮಾರ್ಕೆಟ್ಗೆ ಹೋದಾಗ ನಾನು ರೀ ಆ ಬಳಿ ಬೇಕ್ರಿ ಅನ್ನೋಣ ನಮ್ಮ ಮನೆಯವರೇ ಕೊಡ್ಸ್ಯಾರ. ಈ ಬಳಿ ನಾವು ಇದ್ರಾಗ ತೊಗೊಂಬಂದೀವಿ ರೀ. ಇವು ಗುಲಾಬಿ ಬಳಿ ಎಲ್ಲಪ್ಪ ಘತ್ತರಗಿ, ಆಮೇಲೆ ಇಟ್ಟಿಗಿ, ಗಾಣಗಾಪುರ ದತ್ತಾತ್ರೇಯಾಗ. ಗಾಣಗಾಪುರ ದತ್ತಾತ್ರೇಯಾಗ ಹೋದಾಗ ಈ ಬಳಿ ತೊಗೊಂಬಂದೀವಿ ರೀ. ಇವು ಬರೀ ನನ್ನ ಅಲ್ಲ, ನಮ್ಮ ಅಕ್ಕನೂ ನನ್ನ ಅದಾವ ಈ ಬಳಿ. ಉಳ್ಕದ್ದೆಲ್ಲ ಬಳಿ ನಾನು ಅಷ್ಟೇ ಅದಾವ, ನಮ್ಮ ಅಕ್ಕನ ಬಲ್ಲಿ ಅದಾವ. ಈ ಬಳಿ ಮೊನ್ನೆ ಬ್ಲೌಸ್ ಜೊತೆ ವರ್ಕ್ ಮಾಡಾಗ ಇದು ಮ್ಯಾಚ್ ಆಗ್ತದೆ ಅಂತೇಳಿ ತೊಗೊಂಡಿದ್ದೆ. ಇದು ಮ್ಯಾಚ್ ಆಗಲಿಲ್ಲ, ಹಾಗಾಗಿ ಅದರನ್ನು ಬೇರೆ ಬಳಿ ಹಾಕೊಂಡಿದ್ದೆ. ಇದು ನೋಡಿರಿ ನನ್ನ ಬ್ಯಾಂಗಲ್ ಕಲೆಕ್ಷನ್. ಇವೆರಡು ಆಗ್ಯಾವ ನೋಡ್ರಿ ಇವತ್ತಿನ ಬ್ಲಾಗ್ ಒಳಗೆ ಇದು ರೀ. ಇದ್ರೊಳಗೇನೆ ಜ್ಯುವೆಲರಿ ಅದು ಇದು ಅದಾವ. ಇದ್ರೊಳಗೂ ಅವೇ ಅದಾವ ನೋಡ್ರಿ, ಜ್ಯುವೆಲರಿ ಫಾಲರಿ ಅದಾವ. ಇದಿಷ್ಟು ನನ್ನ ಕಲೆಕ್ಷನ್. ಇವೇನು ತೋರಿಸಲ್ಲ, ಅದು ಇದಿಷ್ಟು ಸಾಕು ಅನ್ಕೋತೀನಿ. ಏನಾರೇ ನೀವು ತೋರಿಸು ಅಂಥೇಳಿ ಕಮೆಂಟ್ ಹಾಕಿದ್ರೆ ಖಂಡಿತ ನೆಕ್ಸ್ಟ್ ಬ್ಲಾಗ್ ಒಳಗೆ ತೋರಿಸ್ತೀನಿ ರೀ. ಮೊನ್ನೆ ಸಂಕ್ರಮಣ ಜಾತ್ರೆ ಒಳಗೆ ಇದೊಂದು ಸರ ತೊಗೊಂಡೀನಿ ರೀ. ನೋಡಿರಿ ನೀವು, ನಾ ಹಾಕೊಂಡು ವಿಡಿಯೋದು ಮಾಡೀನಿ. ಭಾಳ ಚಂದ ಐತಿ. ತೊಗೊಂಡೀನಿ ರೀ, ಸಂಕ್ರಮಣ ಜಾತ್ರೆ ಒಳಗೆ ತೊಗೊಂಡೀನಿ ರೀ ಇದು ಸರ.
ನೋಡ್ರಿ ಹೆಂಗೈತಿ ಸರ, ಚಂದ ಐತಲ್ಲ. ಲಕ್ಷ್ಮಿ ಪೆಂಡೆಂಟ್ ಅದು ಮಸ್ತ್ ಐತಿ, ಚಂದ ಐತಿ. ನಾನೊಂದು, ನಮ್ಮ ನಾದ್ನಿ ಭವಾನಿ ಒಂದು, ಮತ್ತು ಅಶ್ವಿನಿಯರ ಮನ್ಯಾಗ ಅವರು ಎರಡು ತೊಗೊಂಡ್ರು. ಅವರು ಎರಡು ಇಂಥವ ತೊಗೊಂಡ್ರು. ಇಷ್ಟಪಟ್ಟಿವಿ, ಸಂಕ್ರಮಣ ಜಾತ್ರೆಯಾಗ ತೊಗೊಂಡಿವಿ. ಇದನ್ನು ಹಂಗೆ ಹಾಕಿಟ್ಟಿನಿ ರೀ. ಎಲ್ಲ ನೀಟಾಗಿ ಇಟ್ಕೊಂಡ್ರೆ ಎಷ್ಟು ವರ್ಷದಿಂದ ಬರ್ತಾವೆ ತಾಳ್ಕಿ, ಇಲ್ಲಾಂದ್ರೆ ಯಾವ ಬರೋದಿಲ್ಲ ತಾಳ್ಕಿ. ನಾನು ಇವೆಲ್ಲ ಸಾಮಾನು ಭಾಳ ನೀಟ್ ಇಟ್ಕೋತೀನಿ ರೀ. ಯಾವಾಗಿನ ಯಾವಾಗಿನ ಅದ ನಾನೇ ಬ್ಯಾಡಾಗಿ ಮತ್ತು ಯಾರಿಗಾರೆ ಕೊಟ್ರೆ ಹೋಯ್ತು ರೀ, ಇಲ್ಲಾಂದ್ರೆ ಅವೆಲ್ಲ ಹಂಗೆ ಇರ್ತಾವೆ ನೀಟಿಗೆ. ಜಾಸ್ತಿ ಎಲ್ಲಿ ಹೋಗುದಿಲ್ಲ, ಹಾಕೊಳ್ಳೋದಿಲ್ಲ, ಹಾಗಾಗಿ ಅವೆಲ್ಲ ಹಂಗೆ ಹಂಗೆ ಇರ್ತಾವೆ ನೋಡಿರಿ. ಮತ್ತು ಏನಾರ ಬೇಕಂದ್ರೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಮಾಡ್ತೀನಿ ರೀ. ನಿಮ್ಗೆ ಏನರ ತೋರ್ಸು ಅನ್ನೋದು ಇತ್ತು, ಏನರ ಕೇಳು ಅನ್ನೋದು ಇತ್ತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಕೇಳಿರಿ, ನಾನು ತೋರಿಸ್ತೀನಿ ರೀ. ಯಾವ್ದಾರೆ ಕಲೆಕ್ಷನ್, ನಾನು ಜ್ಯುವೆಲರಿ ಕಲೆಕ್ಷನ್ ತೋರ್ಸಂತ ತೋರಿಸ್ತೀನಿ ರೀ. ಜ್ಯುವೆಲರಿ ಕಲೆಕ್ಷನ್ ಏನು ಅಷ್ಟೊಂದಾಗೇನಿಲ್ಲ, ಅದಕ್ಕಾಗಿ ಹಾಗಾಗಿ ನಾನು ತೋರಿಸ್ಲಿಲ್ಲ ರೀ. ನೀವು ಇದ್ದಿದ್ದೇ ಏನದಾವ ಎಷ್ಟು ಅದಾವ ತೋರ್ಸಂದ್ರೆ ಖಂಡಿತ ತೋರಿಸ್ತೀನಿ ರೀ. ಇವತ್ತಿನ ಬ್ಲಾಗ ಇದಾಗಿತ್ತು ರೀ ನಂದು. ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆಗಕತ್ತೈತೆ ಅನ್ಕೋತೀನಿ ರೀ. ಹಿಂಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಪ್ರೀತಿ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲಿರಲಿ. ಇಲ್ಲಿ ತನಕ ಬ್ಲಾಗ್ ನೋಡಿದ್ಕೆ thank you so much. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿರಿ. ಹಿಂಗೆ ಮಾಡೋದ್ರಿಂದ ನಾ ಬಿಡೋ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ಬರ್ತೈತಿ. ನನಗೆ ಸಪೋರ್ಟ್ ಮಾಡ್ತಿರುವಂಥ ಎಲ್ಲರಿಗೂ thank you so much. ಹಂಗೆ ನನ್ನ ಫ್ರೆಂಡ್ಸ್ಗೂ, ನನ್ನ ಫ್ಯಾಮ್ಲಿಗೂ, ಮತ್ತು ನಿಮಗೂ ಎಲ್ಲರಿಗೂ thank you, thank you, thank you so much. ಹಿಂಗೆ ಸಪೋರ್ಟ್ ಮಾಡಂತ ಹೇಳಿ ಕೇಳ್ಕೊತೀನಿ ರೀ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ್ರಿ. ಅಲ್ಲಿ ತನಕ ಬಾಯ್ ಬಾಯ್.